ಕುಸುಮನ್ ಎನ್ನೊಂದು ಕುಲುದಿನ ಶಂಕರಗ್ ಬೊಂಬಾಯಿದ ಒಂಜಿ ಅನ್ಭವ ನೆನಪಾಂಡ್. ಕಡಲ್ದ ಬರಿಟ್ ಬಯ್ಯದನಗ ಪಿರೇರಾನೊಟ್ಟುಗು ತಿರ್ಗೊಂದುಪ್ಪುನಗ ಒರ್ತಿ ಪಾರ್ದು ಬತ್ತಿನಾಲ್ ಎಂಕ್ಲೆನ್ ತಡೆತದು ಉಂತಾಯೊಲು. ಆ ಅಂಜವು ಎಂಕ್ ಮೋಸ ಮಲ್ತು ಪಾರ್ದು ಪಲ್ತು ಪೋಂಡು. ಇಂಚಿಯೇ ಬತ್ತುಂಡು. 50 ರೂಪಾಯಿ ಕೊರ್ಪೆಂದು ಕೈ ಮುಟ್ಟುದು ಬಾಸೆ ಕೊರ್ತುಂಡು. ಬಡಬಡ ಪಣೊಂದಿತ್ತಿನ ಪೊಂಜವೆನ ಕುಂಟು ರಾಕಿ ಕುಜಲು ಬಿಮ್ಮದ ಕೆಂಪು ಪರಡ್ದಿನ ಕುಂಕುಮದ ಬೊಟ್ಟು ತೂದು ಪಿರೇರೆ ಎಂಚಿನ ಎಣ್ಣೊಂಡೆನ 50 ರೂಪಾಯಿ ದೆತ್ತು ಕೊರಿಯೇ. ಇತ್ತೆ ಮುಗಿದು ಲಕ್ಕಿನಿ. ಆ ಅಂಜುವೆನೆ ಪತ್ತದುಂತಲೆ. ದಮ್ಮಯ್ಯ ಕಪ್ಪು ಕೋಟುದ ಅಂಜವು ದೂರ ಪೋದಿಪ್ಪಂದು. ಉಂದು ಆ ಕಪ್ಪು ಕೋಟುದಾಯನ ಲೆಕ್ಕ ಇತ್ತಿನಾಯನೆ. ಪಿರೇರ ಪನ್ನಗ ಪೊಂಜವೆಗ್ ಸಮಾಧಾನದ ತೆಲಿಕೆ. ತೂಲೆ ನಿಕ್ಕುಲು ಏರ್ಲ ಏಪೊಲ ಎಂಕ್ ಮೋಸ ಮಲ್ತುಜರು. ಅಂಬೊಡಿ ಮರ್ತಿಲೆಕ ಪಾತೆರ್ನ ಪೊಂಜವೆನ ರಂಗು ಮೆತ್ತಾದಿನ ಮೋನೆಗ್ ಉಬ್ಬಿರೆಗ್ ಮನಸಾಂಡು ಶಂಕರಗ್. ಪಿರೇರೆ ತೂವೊಂದೇ ಉಲ್ಲೆ. ಪಿರೇರ ನಮ ಮೋಸ ಮಲ್ತುದುಜ ಪಂಡಲತ ನಮ್ಮ ಅಲೆನು ಈತ್ನೆಟ ತೂತನ ಶಂಕರ ಕೇಂಡೆ. ಈವರ ಮನಿಪಂದೆ ಕುಲ್ಲುಲ ಮಾರಾಯ. ಬಂಜಿಗಾತ್ರ ಮೇಯ್ಮಾರನ ಪೊಂಜವೆಗ್ ಆಂಜೋಲು ಮಾತೆರ್ಲ ಒಂಜೇ ಲೆಕ್ಕ ತೋಜುವೆರು. ಉಂದು ಗುರ್ತ ಪರ್ಚಯೋದ ಗುಣ ಪರ್ಚಯೋದ ದಂದೆ ಅತ್ತತ್ತ ಪಿರೇರೆ ಪಂಡೆ. ಶಂಕರಗ್ ಬೇಜಾರಾಂಡ್. ಅಯ್ಯೋ ಇಂಚಲ ಗಿರಾಕಿಲು ಉಲ್ಲೆರತ ಅತ್ 50 ರೂಪಾಯಿ ದಂಡಗು ಪೋಯಿನ ಬೇಜರ್ಲ ಇಜ್ಜಂದಿನ ಈ ಒರಿ ವಿಚಿತ್ರ ನರಮಾನಿ. ಶಂಕರೆ ಪನ್ನಗ ಪಿರೇರೆ ಕಡಲ್ದ ಸಿರೆಕ್ಲೆನು ತೂವೊಂದು ಕುಲ್ಲಿಯೇ. ಮೋನೆಡು ಮಸ್ಕಿರೆದ ನಿರೆಲು. ಸುಂದರಿನೊಟ್ಟು ಮದೆತ ಜಾಗೆಡುಲ್ಲನ ಪಿರೇರ ಶಂಕರೆ ಕೇಂಡೆ. ಆಯಡ ಐಕ್ಲ ಅಂಚದನೇ ತೆಲಿಕೆ. ತೆಲಿಕೆ ದಡಿತ ಬಾಮದ ಒಯ್ಲು ಆಯಗೇ ಗೊತ್ತು. ಯೋಚನೆಗೆ ಬೂರ್ದಿನ ಶಂಕರಗ್ ಮಾಮುನಿಲ್ಲದ ಪಿರವುಡು ಅಗರುದಾಪೆಲ್ಡ್ ದಾದನಾ ಸಬ್ದ ಕೆಬಿಕೊಂಡೆ ಮಲ್ತೆ. ಮಣ್ಣು ಗರ್ಪುನ ಸಬ್ದ. ನಡು ಇರ್ಲುಡು ಈ ಬೇಲೆನ ಕತ್ತಲೆಡೆ ಪಜ್ಜೆ ಪಾಡೊಂದು ಅಗರ್ದ ಬರಿಕು ಪೋದು ತೂಯೆ. 4 ಜನ ಅಂಜೋವುಲು, ಇರುವೆರು ಪೊಂಜೋವುಲು. ಒರ್ತಿಡ ಲಾಟನದ ಬೊಲ್ಪು. ಇರುವೆರು ಗರ್ತೊಂದುಲ್ಲೆರು. ಉದ್ದಗಡ್ಡದ ಕೆಂಪು ಸಾಲು ಪೊದತೊಂದಿತ್ತಿನಾಯೆ ನಿಧಾನೊಡು ನಡ್ಗೊಂದು ಒಸೈಡಿತ್ತಿಲೆಕ ದಾದನ ಮಣಮಣ ಪುಸ ಪುಸ ಪನೊಂದುಲ್ಲೆ. ಶಂಕರಗ್ ಅರ್ಥ ಆಂಡ್. ಉಂದು ಮಾಟ ಕಳಪಿನಕ್ಲಿನ ಕೂಟ. ಕಂಡದು ತೂವೆರೆ ಮನಸಾಯಿಜಿ. ಅಗರ್ದಲ್ಪ ಕತ್ತಲೆಡು ಉಂತೆರೆಗ್ಲ ಉಚ್ಚುದ ಪೋಡಿಗೆ. ಅಂದ್ ಮಲ್ಪೊಡಾಯಿನೈನ್ ಮಲ್ತೇ ತೀರೊಡು. ಮಾತೆರ್ಲ ಕೈಕಟದ ತುಂಡ ಯಾವುಜಿ. ಬಡವೆರ್ನ ಶೋಷಣೆಗ್ ಏತೋ ಸಾದಿಲು. ಧರ್ಮದವು, ಮೂಢನಂಬಿಕೆದವು, ಜಬರ್ದಸ್ತದವು, ಸುಳ್ಳು ಕಬಟದವು. ಬಡವೆರು ಏ ಪೊಲ ಕೈಬಾಯಿ ಬಲ ಇಜ್ಜಂದಿನಕುಲು. ಬಲದಾಯಿಗ್ ಇಜ್ಜಿಂದು ತೆರಿಯಂದಿನಕುಲು. ಚರಿತ್ರೆಡು ನಡತೊಂದು ಬೈದಿನಿ ಆತೆ ಅವ್ವೆ. ಬಲ ಬೋಡುನ್ಪಿನ ಆಲೋಚನೆನೇ ಉಂಡಾವಂದಿಲೆಕ ಮಲ್ತುದೀನನೆ ಬುದ್ಧಿವಂತೆರ್ನ ಗೇಲು. ಇಜ್ಜಿ ನನ ಅಂಡಲ ಮೂಢನಂಬಿಕೆದ ಚಟದೆಪ್ಪೊಡು. ಯಾನೆ ದುಂಬಾವೊಡು. ಎಂಚ ಅವು ಎಂಚ ಆವು? ಒರ ಕಬಟ ಕೂಟೊನು ಇಲ್ಲಗೇ ಬರ್ಪಾದ್ ಅಕಲ್ನ ಕಣ್ಣು ಕಟ್ಟದ ಸೋಯಿ ತೂದು ಗುಪಿತ ತೆರಿಯೋಡು. ಮಾಟದ ನಿಮನೊಡು ಕುಟುಮ ನಿರೆಕರೆ ತಕಲ್ನೆನೆ ಪತ್ತು ಪಾಡುನ ಈ ದುಸ್ತೆಡಿನ ದಂದೆನೆ ಉಂತಾವುನ ಪ್ರಯತ್ನ ಮಲ್ಪೊಡು. ಏರೆನ ಸಾಯದೆತನೊಲಿ? ಗೋವಿಂದಜ್ಜನ ಮಗೆ ಸಂಜೀವೆ ಊರುಡುಲ್ಲೆಡ ಆಯನೆ ಜೊತೆ ಮಲ್ತನೊಡು. ಇಂಚ ಒಂಜಿ ಯೋಜನೆನು ಎಣ್ಣೊಂದೇ ಎಚ್ಚರೊಡಿತ್ತೆ. ಒಂತೆ ಪೊರ್ತುಡು ಮಾಮುನ ಸವಾರಿ ಬತ್ತಂಡು. ಪತ್ತಾಸದ ಮಿತ್ತು ಜೆತ್ತಿನರೆಡ ಪಾತೆರೆರೆ ಮನಸಾಯಿಜಿ. ಉದ್ದ ಉಸುರುದೆತೊಂದು ನಿದೆರುನ ಅಂಬಲು. ಪುಲ್ಯಾವೆರೆ ಒಂಜಿ ಜಾಮ ಇಪ್ಪುನಗ ನಿದೇರಿಯೆ. ಐಟೇ ಒಂಜಿ ಕನ. ಕುಸುಮ ತರೆನಿಲೀಕೆ ಪೂ ಮುಡ್ತೊಂದು ಮೆಲ್ಲೊಡು ಮೆಲ್ಲ ಗಾಳಿಡು ತೂಂಕಿಲೆಕ ಪಾರ್ದು ಬನ್ನಗ ತಾನು ಕೈ ನೀಡ್ದು ಉಂತಿಲೆಕ, ಮುಟ್ಟ ಬತ್ತಿನಲೆನ್ ಬಾಲೆನು ದೆರ್ತಿಲೆಕ ರಡ್ಡು ಕೈಟು ದೆರ್ತದು ಕೆಬಿಟ್ಟು ಕುಸಾಲು ಪಾತೆರಿಲೆಕ, ಸಂಕೊದ ಮಿತ್ತಡು ಕೈ ಕೈ ಪತೊಂದು ಉಂತಿಲೆಕ, ಓಡೊಡು ತಾಂಗ ಕುಲುದು ಒರಿಯ ಕೊರಿ ನೀರು ರಟ್ಟಾಯಿಲೆಕ. ಕುಸುಮನ ಮುಗುರು ತೆಲಿಕೆ, ಓರೆ ನೋಟ, ಆಹಾ ಏತು ಪೊರ್ಲು, ಉಡಲ್ಗೆ ಕಿಚ್ಕಿಲು ಮಲ್ತಿಲೆಕ. ಕಮಲಕ್ಕೆ ಕಡ್ತದು ತಯಾರುದೀತಿನ ಸಪೂರ ಉದ್ದದ ಕೋಲು ಪತೊಂದು ಜಪ್ಪೆಲು ನೀರಡು ಸುದೆಕ್ ಕಂಡಿಗೆ ಪತ್ತಿರೆ ಪೋನಗ ಕೋಲು ಕಂತಾಯಿನಲ್ಪ ಕಂಡಿಗೆಲು ಕಂತದು ಕುಲುದ. ಕಣ್ಣು ಮಾತ್ರ ತೋಜುನ ಕಂಡಿಗೆ ತರಕ್ಲೆನು ಪತ್ತು ಪತ್ತದು ಸೊಂಟದ ಚೀರವುಗು ದಿಂಜಾದು ಕನತಿಗಿನ ಕಮಲಕ್ಕೆಗು ಕುಸಿಯೇ ಕುಸಿ. ಶಂಕರ, ಈ ಊರುಡೇ ಉಂತುಲ ಮಗ, ಕುಸುಮನು ನಿಕ್ಕ ಮದ್ಮೆ ಮಲ್ತು ಕೊರ್ಪೆ. ಆಲು ಪುಟ್ಟಾಯಿನಯನು ಕಣ್ಣಿಡ್ಲ ತುವಂದಿನ ಬಾಲೆ, ಅಲೆನು ಕೊಂಡಾಟಡು ಸಾಂಕ್ ಸಲಗುದ ನಿನ ಕೈಕ್ ಪಾಡುವೆ. ಶಂಕರ, ಅಲೆನ ಕೈ ಬುಡಂದೆ ಕಾಪುವೆ ಪಂಡು ಬಾಸೆ ಕೊರ್ಪನ? ಕಮಲಕ್ಕೆ ಕೆನ್ನಗ ಆವು ಇರೆನ ಮಗಲೆನು ಏಪಲ ಕಾತೊನುವೆ, ಎಂಕ್ಲೆನ ಸಂಸಾರ ತೂದು ಇರೆಗ್ ಸಂತೋಷ ಆವುಡು. ಕಮಲಕ್ಕೆಡ ಪಾತೆರೊಂದಿತ್ತಿಲೆಕಾನೆ ಎಚ್ಚರ್ಗೆ ಆದ್ ಕನ ಕಡಿಂಡು. ಅಡ್ಪಿಲ್ಲಡು ತಾರಾಯಿ ಪ್ರೇಪಿನ ಶಬ್ದ, ಬಿತ್ತಿಲ್ಡು ಪಕ್ಕಿಲಿನ ಚಿಲಿಪಿಲಿ. ಶಂಕರೆ ಲಕದು ಬನ್ನಗನೆ ಸುಮತಿ ಕೂಲಿದೆಕ್ಕೆರೆಗ್ ಕುಕ್ಕುದಿರೆ ಕೊರಿಯೊಲು. ಪುಷ್ಪ ಬೆಂದ್ರಿಡ್ದೆ ನೀರು ಕಣತ್ ಕೊರಿಯೊಲು. ಬೆಲ್ಲ ತಾರಾಯಿ ಮುರೆತು ಮಡ್ತಿದಿನ ತೆಲ್ಲಾವುನು ಬಟ್ಟಲ್ಡು ಪೊರ್ಲುಡು ದೀತಿನ ಬೇಲೆ ಪ್ರೇಮನನೆ. ನಾಲು ಮಡ್ಕೆ ತೆಲ್ಲಾವು ತಿಂದು ಚಾಪರ್ದು ಬಂಜಿಡ್ ನನ ಜಾಗೆ ಇಜ್ಜಿಂದು ಪಡೋಂಡಾಂಡು. ಇಜ್ಜಾಂಡ ಮಾಮಿ ಕುಡ ನಾಲು ತೆಲ್ಲಾವು ತಿನ್ಪಾವೆರು. ಪ್ಯಾಂಟಂಗಿ ಪಾಡ್ದು ಪಿದಡಿನ ಶಂಕರಗ್ ಐತಾರ ಗರೋಡಿಡು ಪಂಚಿಮಾದಿ ಕೋಲ ಆನಿ ಮಾತೆರ್ಲ ಬರೋಡುಗೆ ಪಣ್ಣೆರೆ ಆಂಡ್. ಪ್ರೇಮನು ಎನಡಪ ಕಡಪುಡೊಡುಗೆ ಕೇಣ್ಯರೆ ಬೊಡ್ಚಾಂಡ್. ಇಂದೇ ಶಂಕರೆ ಪಿದಾಡಿಯೇ, ಅಕ್ಕ ಐತಾರ ಪಂಚಮಾದಿ ಕೋಲಗು ಮಾತೆರೆಲ್ಲ ಬರೇರೆ ಪಣ್ತೆರಿಗೆ, ನಮ ಮಾತೆರ್ಲ ಪೋಯತೆ.
ಮಾಮಿ ಗಟ್ಟಿಡು ಲೆತ್ತು ಪಣ್ಣಗ ಲಕ್ಕು ಕುಲ್ದಿನ ಮಾಮು ಮಾತೆರ್ಲ ಬರ್ಪ ಪಣ್ಲ ಪಂಡು ಕುಡ ಅಡೇಗೆ ಜೆತ್ತೆರು. ತೊಡಮೆ ಮುಟ್ಟ ದಾಂಟವೆರೆ ಬೈದಿನ ಮಾಮಿಡಪ್ಪನೆ ಮಾಮಿನ ಮೂವೆರು ಜೋಕುಲು ಪ್ರೇಮ, ಪುಷ್ಪ, ಸುಮತಿ ಅಕಲೆನು ತನ್ನ ತಂಗಡಿಲು ಪನ್ಪಿನ ಬಾಮೊಡು ತೂಯೆ. ಅಕಲೆಗ್ ತಾನು ತಮೆರಿಯಾದ ಎಡ್ಡೆ ಪಡ್ಕೆಡು ಪಾಲು ಪಡೆಪಿನ ಸಂಕಲ್ಪ ಉಂಡು ಮಲ್ತೊಂಡೆ. ಏತು ಬೀಸ ನಡತುಂಡಲ ಮೊಡಂಕುದುರುದ ಮರತ ಸಂಕ ದೂರ ಪಂಡೇ ತೋಜುಂಡು. ಕಡೆಕ್ಲ ಸಂಕ ಮಿತೆರ್ನಗ ಶಂಕರನ ಮನಸ್ಸುಡು ಪುಲ್ಯಾನಗದ ಗೆಲ್ಮೆದ ಕನತನೇ ಕುಸಿ. ಇಡೀ ಕನೋನೆ ಮನಸ್ಸುಡು ಪರಡ್ದು ಕಣ್ಣುಗು ಆಂಜುಂಡು. ಸುದೆಟ್ಟು ಜಪ್ಪೆಲು ನೀರು ಸುದೆಕ್ಕೆ ಗೆಲವುದಾಂತಿಲೆಕ. ಸಂಕ ಜಪ್ಪುನಲ್ಪಡ್ದೆ ಕಮಲಕ್ಕೆನ ಇಲ್ಲಗ ಕಣ್ಣು ಪಾರಾನಗ ಅಡ್ಪಿಲ್ಲದ ಕಂಡಿಡು ಪೊರ್ಲುದ ಮೋನೆ ತೋಜುಂಡ ತೂಪಿನ ತೊಡು. ಆಂಡ ಅಂಗಲಾಪುಡು ತೂಯಿನಾಯಗ್ ಆಯ್ನಿ ಅಜಪು. ಒರಾನೆ ಕೈಕಾರು ನಡ್ಗಿಲೆಕ. ಕಮಲಕ್ಕೆನ ಇಲ್ಲ ಜಾಲಡು ಪೊಂಜೊಲಿನ ಗುಂಪು, ಗಾಬುದ ಆವರಣ. ಛೇ, ಕಮಲಕ್ಕೆಗ್ ಮಿನಿ ಉಸಾರಿಜ್ಜ, ಕೋಡೆ ಸರಿ ಇತ್ತೆರು, ಕಂಡಿಗೆ ತರು ಪತು ಕೊರಿಯರೆ ಪಣ್ತೆರು. ಸಂಕ ಜಪ್ಪುನಗ ನೀಲಕ್ಕೆನ ಲೆಪ್ಪು. ಇಂಬೆರುದಾಯಗ ಮುಲ್ಪ ಶಂಕರ ಎಣ್ಣಂದಿನ ಆಂಡು ಮಗ ನೀಲಕ್ಕೆ ಪಂಡೇರು. ದಾದ ಅಂಡು ಕಮಲನ ಮಗಲೇನು ಇರ್ಲುಡಿಯರ ರಟ್ಟ ಒಂದು ಪೋತಿರು. ಕಮಲಗು ಪರ್ತಿನನೇ ಪಿರಿದಿಜಿ, ದಾದ ಮಾತ ಪಾತಿರುವಲು ನೀಲಕ್ಕೆ ಪಂಡೇರು. ಬಡುಟು ಬೆರಿಕ್ ಬೊಟ್ಟಿಲೆಕ್ಕದ ದೂಂಚಿದ ದಬ್ಬಣ ತಿಗಲೆಗ್ ಕಂತಿಲೆಕ್ಕದ ಬೇನೆದ ಅಕಲು ಬಿಕ್ಕಲಡು ಭಗ ಭಗ ಬೆಗರೊಂದೇ ಕೇಂಡೆ. ಸೀನಣ್ಣೆ ಒಲ್ಲೇರು ಕಲಿ ತುಂಬೊಂದು ಪೇಂಟಿಗೆ ಪೋಯೆ, ಬೇಗ ಬರ್ಪೆಗೆ ಕೆಪ್ಪು ಮುಪ್ಪುಡು ಮಾತೆರ್ಲ ನಿನನೇ ಕಾತೊಂದುಲ್ಲೇರು ನೀಲಕ್ಕೆ ಪಂಡೇರು. ಆನೆ ಇಡೀ ಶಂಕರಗ್ ಸೀನಣ್ಣನೊಟ್ಟುಗು ನಲ್ಪಾಟ. ಒಡಿಪುದ ಪೊಲೀಸ್ ಸ್ಟೇಷನ್ಗ್ ಪೋದು ಕಮಲಕ್ಕೆನ ಪುದರ್ಡ್ ದೂರು ಕೊರ್ಪಾಯೇರು. ಪೊಲೀಸರು ಕಮಲಕ್ಕೆನ ಬಾಯಿ ಬುಡ್ಪಾಂಡ ಪಾತೆರಿಯೊಲು. ಆಂಡ ಒಂಜೆಕ್ಕೊಂಜಿ ಸಂದು ಕೂಡಂದಿನ ಪಾತೆರಲು. ಗಡಂಗದ ನರ್ವಣ್ಣನ ಮಿತ್ತದ ಗುಮಾನಿಡು ಒಂತೆ ಸಂಗತಿ ತೆರೀಂಡು. ಆತ ತೆರಿಯೋಡಾಂಡಲ ಪೊಲೀಸ್ ದಕಲು ಅಕಲ್ನ ನಮೂನೆದ ತಮ್ಮನ ಮಲ್ಪೊಡಾಂಡು. ಬೊಂಬಾಯ್ದ ದಲ್ಲಾಲಿಲು ಏಪೊಡ್ದಿಂಚ ಕುಸುಮನು ರಟ್ಟಾವುನ ನೋಟೊಡಿತ್ತೆರಿಗೆ. ಕೋಡೆ ಮೂವೆರು ಬತ್ತು ಲೆತ್ತೊಂದು ಪೋಯೇರು. ದಲ್ಲಾಲಿನ ಲೇದಿನೇರು ಎಂಕು ಗೊತ್ತುಜಿ, ಕಿರಯ ಕಟ್ಟದಿನೇರು ಗೊತ್ತುಜಿ. ಕಲು ಕಪಟದಯಗ್ ಬಡುಬೋಡು ಪಣೊಂದು ಕಾನ್ಸ್ಟೇಬಲ್ ಚುರ್ಕಾಯೇರು. ಕುಡ ಕುಡ ಪೆಟ್ಟು ಕಾಯಿಗಿನೆ ಕೋಡೆ ಇರ್ಲಿಡು ಯಾನು ಒರಿಯೇ ಕಮಲಕ್ಕೆನ ಇಲ್ಲಗ ಪೋದು ಪಾತಿರೊಂದು ಕುಲ್ಲಿಯೇ. ಕಮಲಕ್ಕೆಗ್ ಪರ್ಪಿನ ಚಟ ಉಂಡತ್ತ ಗಡಂಗಗ್ ಬತ್ತಿನಪಗ ಪುಕ್ಕಟೆ ಪರ್ಪಾದೆ. ಇಲ್ಲಗ ಪೋದು ಬೋಡಾ ಕೇಂದು ಸೊಂಟೊಡುತ್ತಿನ ಬಾಟ್ಲಿದೆತ್ತೆ. ಕುಸುಮ ಕೊರೊಡ್ಚಿಂದು ತಡೆತೊಲು.
ಉಂದು ಗಂಗಸರ ಅತ್ತು, ಗಂಗಸರ ಬುಡ್ಪಾವುನ ಮರ್ದ್, ಕಮಲಕ್ಕೆನೆ ಕಣವೆರೆ ಪಣ್ತಿನಿ ಇಂಚ ಪಣೊಂದು ಬೊಂಬಾಯಿದಾಯೆ ಕೊರ್ತಿನ ಎಲ್ಯ ಬಾಟ್ಲಿನ್ ಅಲೆನ ಮೂಂಕುಗು ಪತ್ತದು ಮೂಸಿರೆ ಪಂಡೆ. ಅಪಗನೆ ಅಲೆಗ್ ಬೋದ ತತ್ತುಂಡು. ಕಮಲಕ್ಕೇಲ ಬಾಟ್ಲಿ ದೆತ್ತೊಂದು ಮೂಸಿನತ್ತಂದೆ ಒಂಜಿ ಗಿಡ್ಕು ಪಾಡ್ನಾಗ ಜ್ಞಾನ ತತ್ತುಪೋಂಡು. ಈತೇ ಬೇಲೆ ಎನ್ನವು. ರಟ್ಟಾಯಿ ನಕಲು ಬೊಂಬಾಯಿಡ್ದು ಬತ್ತಿನಕುಲೆ ಇರುವೆರು ಗೊತ್ತು, ನನೊರಿ ಡ್ರೈವರ್ ಗುರ್ತ ಇಜ್ಜಿ. ಊರುದ ಮಾಮಲ್ಲ ಸೈತಾನೆ ಪಣೊಂದು ಪೊಲೀಸರು ನರುವನು ಜೀಪುಡು ಪಾಡಿನೇನು ಊರುಗು ಊರೇ ಒತ್ತೊಂಡು. ಶಂಕರೆ ಪಕೀಟಿಡು ಒರ್ಮೆಡು ದೀತಿನ ನೋಟುಲೆಂದೆತದು ಪೊಲೀಸರ್ನ ಕೈಟು ದೀದು ನಟೊಂಡೆ. ಏತು ಖರ್ಚಿ ಆಂಡಲ ಮಲ್ಲೆ ಅತ್ತು, ದಯದೀದ್ ಕುಸುಮ ಬೊಂಬಾಯಿಡು ಮಾರ್ದು ಪೋಡು ದುಂಬೆ ನಾಡ್ದು ಕೊರ್ಲೆ. ಸಬ್ ಇನ್ಸ್ಪೆಕ್ಟರ್ ಕೇಂಡಿನ ಪ್ರಶ್ನೆಲೆಗು ಮಾತ ಸಂದಾಯ ಕೊರಿಯರೆ ಶಂಕರಗ್ ಕಿರಿಕಿರಿ ಆಂಡ್. ಕುಸುಮಗಲ ನಿಕ್ಕಲ ದಾದ ಸಂಬಂಧ ರಡ್ಡು ಸರ್ತಿ ಕೇಣ್ಣಗ ಕುಸುಮ ಯಾನ ಮದ್ಮೆ ಅವರಿಗಿತ್ತಿನ ಪೊಣ್ಣು ಪಂದು ಪಂಡೆ. ಇಂಡಿಯನ್ ನೇವಿದ ಈ ಜವಣೆ ಶಂಕರನ ಪಾತಿರನ್ನು ನಂಬಿನ ಸಬ್ ಇನ್ಸ್ಪೆಕ್ಟರ್ ಬೆರಿ ತಟ್ಟದು, don't worry, ನಿನ ಕುಸುಮನು ಖಂಡಿತ ತಲಾಸ್ ಮಲ್ಪುವ, ಬೇಗೊಡೆ ಬಲೆ ಬೀಜುವ ಪಂದು ಪಂಡೇರು. ಶಂಕರಗ್ ಅರೆನ ಪಾತಿರಡು ಒಂತೆ ಸಮಾಧಾನ ಆಂಡಲ ಪೂರಾ ಭರೋಸೆ ಇಜ್ಜಾಂಡ್. ಪಿರೇರಗ್ ತೆರ್ಪಾಂಡ ದಾದಾಂಡಲ ಪ್ರಯತ್ನ ಮಲ್ಪುಯೆ ಪಣ್ಪಿನ ಆಸೆ. ಆಯನ ತಮ್ಮಲೆ ಪೊಲೀಸ್ ಇನ್ಸ್ಪೆಕ್ಟರ್ ಬೊಂಬೈಡೇ ಉಲ್ಲೇರು. ಕತ್ತಲೆಡು ಬೊಲ್ಪು ತೋಜಿಲೆಕ ಆದ್ ಪೇಂಟೆದ ಪೋಸ್ಟಾಫೀಸ್ಗ್ ಪೋದು ಟೆಲಿಗ್ರಾಮ್ ಕಡಪುಡಿಯೆ. ಖರ್ಚಿಗ್ ಸೀನಣ್ಣನೇ ಕೊರೋಡಾಂಡ್. ಒಕ್ಕಣೆದ ಸಾರ ಇಂಚ ಇತ್ತುಂಡು. ನಿನ್ನ ಸುಂದರಿ ಲೆಕ್ಕಂತಿನ ಎನ್ನ ಕುಸುಮನ್ ಕೋಡೆ ಬೊಂಬಾಯಿಗ್ ರಟ್ಟಾದಿರು, ಮಾರ್ದು ಪೋವಂದಿಲೆಕ ದಾದಂಡಲ ಮಲ್ಪುಲ ಪ್ಲೀಸ್. ಟೆಲಿಗ್ರಾಫ್ ತಂತಿದ ಕಡಕಟ್ಟ ಬಾಸೆಡು ಒಕ್ಕಣೆ ಪೋನಗಲ ಶಂಕರನ ತಿಗಲೆಡು ದುಕ್ಕೊದನೇ ತೆಂಬರೆ. ಪಿರೇರ ಪ್ಲೀಸ್ ಪ್ಲೀಸ್ ಉಂದು ಮನಸ್ಸುಡೇ ರಾವೆರೆ ತೂಪಿನ ಟೆಲಿಪತಿದ ಮೂಕ ಒಕ್ಕಣೆ.